ಇದು ಸಂಧ್ಯಾಕಾಲದ ಸಂಕಟ. ದೇವೇಗೌಡರ ಬದುಕಲ್ಲಿ ವಿಪರೀತ ವಿಧಿಯಾಟ, ನೆಮ್ಮದಿ ಕಳೆದ ಕುಟುಂಬದ ಆಪಾದನೆಗಳ ಕಾಟ. ಫಸ್ಟ್ ವಾಯ್ಸ್ ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಒಂದು ಸಾಧಾರಣ ರೈತ ಕುಟುಂಬದಿಂದ ಬಂದು ದೇಶದ ಪ್ರಧಾನಮಂತ್ರಿಯಾಗಿ ರಾಜಕೀಯದಲ್ಲಿ ಹೊಸದೊಂದು ಮೈಲಿಗಲ್ಲನ್ನ ನೆಟ್ಟು ಇತಿಹಾಸ ಸೃಷ್ಟಿ ಮಾಡಿದವರು ಎಚ್ ಡಿ ದೇವೇಗೌಡರು.
I, I, H D Devegowda, do swear in the name of God that I will bear true faith and allegiance to the Constitution of India.
ಸುದೀರ್ಘ ರಾಜಕೀಯ ಜೀವನದಲ್ಲಿ ಶಾಸಕನಾಗಿ, ಸಚಿವನಾಗಿ, ಮುಖ್ಯಮಂತ್ರಿಯಾಗಿ, ಸಂಸದನಾಗಿ, ಪ್ರಧಾನಮಂತ್ರಿಯಾಗಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಅಪ್ಪಟ ರಾಜಕಾರಣಿ ಅನ್ನಿಸ್ಕೊಂಡ ದೇವೇಗೌಡರಿಗೆ ಈ ಸಂಧ್ಯಾಕಾಲದಲ್ಲಿ ಇದೆಂತಹ ಸಂಕಟ? ತಾವು ಸುಲಭವಾಗಿ ಗೆಲ್ಲಬಹುದಾಗಿದ್ದ ಕ್ಷೇತ್ರವನ್ನ ಯಾವ ಮೊಮ್ಮಗನಿಗಾಗಿ ತ್ಯಾಗ ಮಾಡಿದ್ರೋ ಅದೇ ಮೊಮ್ಮಗನಿಂದ ಇದೀಗ ಈ ವೃದ್ಧ ಜೀವ ನೋವು ತಿನ್ನೋ ಹಾಗಾಗಿದೆ. ಮಗ ರೇವಣ್ಣನ ಬಂಧನ ಹಾಗೂ ಜೈಲುವಾಸ ಅವರಿಗದಿನ್ನೆಷ್ಟು ಸಂಕಟವನ್ನ ತಂದಿರಬೇಡ. ರಾಜಕೀಯದಲ್ಲಿ ಸಾವಿರ ಸವಾಲುಗಳನ್ನ ದಿಟ್ಟತನದಿಂದ ಎದುರಿಸಿ ಏಳು ಬೀಳುಗಳನ್ನ ಕಂಡ್ರು ಮತ್ತೆ ಮತ್ತೆ ಫಿನಿಕ್ಸ್ನಂತೆ ಎದ್ದು ಬಂದಿದ್ದ ದೇವೇಗೌಡರಿಗೆ ಮಗ ಹಾಗೂ ಮೊಮ್ಮಗನ ಆಟಗಳು ಯಾರಿಗೂ ಮುಖ ತೋರಿಸದಂತೆ ಮಾಡಿದೆ ಅನ್ನೋದಕ್ಕೆ ಅವರು ಒಂಟಿಯಾಗಿ ಮೌನಕ್ಕೆ ಶರಣಾಗಿರುವುದೇ ಸಾಕ್ಷಿ. ತೊಂಬತ್ತರ ಇಡೀ ವಯಸ್ಸಲ್ಲೂ ಯುವಕರು ನಾಚುವಂತೆ ರಾಜಕಾರಣದಲ್ಲಿ ಸಕ್ರಿಯರಾಗಿರೋ ದೇವೇಗೌಡರು ನಿಜಕ್ಕೂ ರಾಜಕಾರಣದ ಭೀಷ್ಮ.
I N D I N D I ದೇವೇಗೌಡರು ಈ ತೊಂಬತ್ತೊಂದನೇ ವಯಸ್ಸಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಜೊತೆ ಹೋಗಿದ್ದಾರೆ. ಎಂಥ ದುರ್ದೈವ! ಅಬ್ಬ, ಯಾರು ಇವತ್ತು ಈ ದೇಶವನ್ನ ನಡೆಸ್ತಾ ಇದ್ದಾರೋ, ಈ ದೇಶಕ್ಕೆ ಕೀರ್ತಿಯನ್ನು ತಂದುಕೊಟ್ಟಂತ ಒಬ್ಬ ವ್ಯಕ್ತಿ ಯಾರಾದರೂ ಇದ್ರೆ ನನ್ನ ರಾಜಕೀಯದ ಅನುಭವದಲ್ಲಿ ನನ್ನ ಪಕ್ಕದಲ್ಲೇ ಕೂತಿದ್ದಾರೆ ನರೇಂದ್ರ ಮೋದಿ. ನನಗೆ ತಲೆಯಲ್ಲಿ ಬುದ್ಧಿ ಇಲ್ದೇನೆ ಕುಮಾರಸ್ವಾಮಿನ ನೀನು ಮೋದಿ ಅವರ ಜೊತೆ ಹೋಗು ಅಂತ ಹೇಳಿ ಹೇಳಲಿಕ್ಕೆ ಈ ತಲೆಯಲ್ಲಿ ಬುದ್ಧಿ ಇಲ್ಲದೆ ಹೇಳಲಿಲ್ಲ.
ದೇವೇಗೌಡರ ರಾಜಕೀಯ ಪಟ್ಟುಗಳು, ಉರುಳಿಸೋ ದಾಳಗಳು ಎಂಥೆಂಥವರನ್ನೂ ಕಂಗಾಲಾಗಿಸಿವೆ. ಅಂತಹ ದೇವೇಗೌಡರು ಈಗ ಮೊಮ್ಮಗನ ರಾಸಲೀಲೆಗಳ ವಿಡಿಯೋ ಚಿತ್ರೀಕರಣದಿಂದಾಗಿ ತಲೆ ತಗ್ಗಿಸಿ ಅಸಹಾಯಕರಾಗಿದ್ದಾರೆ. ತನ್ನ ಪಕ್ಕದಲ್ಲೇ ಬೆಳೆದು ಪಕ್ಷದಿಂದ ಹೊರಹೋಗಿ ಅದೇ ಪಕ್ಷವನ್ನ ಮುಗಿಸಲು ಸಂಚು ಮಾಡಿದವರಿಗೂ ಈ ತೊಂಬತ್ತರ ವಯಸ್ಸಿನಲ್ಲೂ ಗಟ್ಟಿಯಾಗಿ ಸವಾಲು ಹಾಕೋ ಗೌಡ್ರು ಕುಟುಂಬದೊಳಗಿನ ಈ ಅವಮಾನದಿಂದ ಶಸ್ತ್ರತ್ಯಾಗ ಮಾಡೋ ಮನಸ್ಥಿತಿ ಹಾಗೂ ಪರಿಸ್ಥಿತಿಗೆ ಬಂದಿರೋದು ನಿಜಕ್ಕೂ ಕೂಡ ದುರಂತ. ಕುಟುಂಬ ರಾಜಕಾರಣ ಮಾಡ್ತಾರೆ ಅನ್ನೋ ಆಪಾದನೆಯನ್ನ ನಿರಂತರವಾಗಿ ಹೊತ್ಕೊಂಡೇ ಬಂದಿದ್ದ ದೇವೇಗೌಡರಿಗೆ ಇಂದು ಅದೇ ಕುಟುಂಬದಿಂದಲೇ ಅವಮಾನಗಳ ಸರಮಾಲೆ ಎದುರಿಸೋ ಹಾಗಾಗಿದ್ದು ವಿಪರ್ಯಾಸವೇ ಸರಿ. ಹಾಗಂತ ದೇವೇಗೌಡರಿಗೆ ಕುಟುಂಬದ ಕಾರಣಕ್ಕೆ ಮುಜುಗರಗಳು ಅನುಭವಿಸೋ ಹಾಗಾಗಿದ್ದು ಇದೇ ಮೊದಲೇ ಸಲವಲ್ಲ. ಈ ಹಿಂದೆ ಕುಮಾರಸ್ವಾಮಿಯವರು ಬಿಜೆಪಿ ಜೊತೆಗೆ ಮೈತ್ರಿ ಮಾಡಿಕೊಂಡು ಸರ್ಕಾರ ರಚನೆ ಮಾಡಿದಾಗ ದೇವೇಗೌಡರು ಇನ್ನಿಲ್ಲದ ಹಾಗೆ ನೊಂದಿದ್ರು. ಆಗ ಗೌಡರ ಜಾತ್ಯತೀತ ನಿಲುವು ತುಂಬಾ ಗಟ್ಟಿಯಾಗಿತ್ತು. ಬದಲಾದ ರಾಜಕೀಯ ಪರಿಸ್ಥಿತಿಯಲ್ಲಿ ಇವತ್ತು ಅದೇ ದೇವೇಗೌಡರು ಅದೇ ಬಿಜೆಪಿ ಜೊತೆ ಖುಷಿಯಿಂದ ಕೈಜೋಡಿಸಿದ್ದಾರೆ. ಆದ್ರೆ ಆ ದಿನಗಳಲ್ಲಿ ಅವರ ಜಾತ್ಯತೀತತೆಯ ಪ್ರಖರತೆ ಜೋರಾಗಿತ್ತು. ಹಾಗಾಗಿ ಆಗ ಮಗ ಮುಖ್ಯಮಂತ್ರಿಯಾದ ಅನ್ನೋ ಖುಷಿಯನ್ನೂ ಕೂಡ ಅಸಮಾಧಾನದ ನೋವು ನುಂಗ್ ಹಾಕಿತ್ತು. ಇದಾದ ಮೇಲೆ ಕುಮಾರಸ್ವಾಮಿಯವರ ಸಿನಿಮಾ, ನಟಿ ರಾಧಿಕಾ ಅವರೊಂದಿಗಿನ ಸಂಬಂಧ, ಅನಧಿಕೃತ ಮದುವೆ ಇವೆಲ್ಲವೂ ಕೂಡ ದೇವೇಗೌಡರಿಗೆ ಒಂದಿಷ್ಟು ಮುಜುಗರ ಉಂಟು ಮಾಡದೇ ಇರಲಿಲ್ಲ.
ಅವನ ಪ್ರಪೋಸಲ್ಗೆ ನಾನು ಒಪ್ಕೊಂಡೆ.
ಕೆಲ ಸಮಯದ ಹಿಂದೆ ಸೊಸೆ ಭವಾನಿ ರೇವಣ್ಣ ಅಪಘಾತದ ಸಂದರ್ಭದಲ್ಲಿ ಬಡಪಾಯಿ ಬೈಕ್ ಸವಾರನ ಮೇಲೆ ಆಡಿದ ದೌರ್ಜನ್ಯದ ಮಾತುಗಳು ಗೌಡ್ರನ್ನ ಪೇಚಿಗೆ ಸಿಲುಕಿಸಿತ್ತು. ಆಗ್ಲೂ ಅವರು ಇದನ್ನ ದೊಡ್ಡದು ಮಾಡಬೇಡಿ ಅಂತ ಸಂಕೋಚದಿಂದಾನೇ ಹೇಳ್ಕೊಂಡಿದ್ರು.
ಅವರ ಆರೋಗ್ಯನೇ ಸರಿ ಇಲ್ಲ, ಎರಡೂ ಮಂಡಿ ಆಪರೇಷನ್ ಚರ್ಚೆ ಮಾಡಿ.
ಅಲ್ಲ, ಅವ್ರು ನಡ್ ನಡ್ಕೊಂಡ ವರ್ತನೆ ಬಗ್ಗೆ ತುಂಬಾ ಇದ.
Don't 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 unnecessarily drag her name. She is not at all bothered about election. Her health is very bad. I know this.
ಇದೆಲ್ಲವನ್ನ ಹೇಗೋ ಎದುರಿಸಿದ ಗೌಡ್ರಿಗೆ ಪ್ರಜ್ವಲ್ ರೇವಣ್ಣನ ಕಾಮಕಾಂಡವನ್ನ ಮಾತ್ರ ಅರಗಿಸಿಕೊಳ್ಳೋದು ಖಂಡಿತವಾಗಿಯೂ ಕಷ್ಟ ಆಗಿದೆ. ರಾಜಕೀಯದಲ್ಲಿ ಗೆಲುವು ಹಾಗೂ ಅಧಿಕಾರಕ್ಕಾಗಿ ಸರಿ ತಪ್ಪುಗಳ ಲೆಕ್ಕವನ್ನ ನೋಡದೆ ಸಾಕಷ್ಟು ಚದುರಂಗದ ಆಟಗಳನ್ನ ಆಡಿದ್ರು ದೇವೇಗೌಡರು ಮಹಿಳೆಯರ ವಿಚಾರದಲ್ಲಿ ಮಾತ್ರ ಎಂದೂ ಪಂಚೆಯನ್ನ ಸಡಿಲಿಸಿದವರಲ್ಲ. ಆ ವಿಚಾರದಲ್ಲಿ ಅವರೆಂದೂ ಕೂಡ ಕಪ್ಪು ಚಿಕ್ಕೆ ಅಂಟಿಸಿಕೊಂಡವರಲ್ಲ. ಅಂತಹ ಗೌಡ್ರ ಮೊಮ್ಮಗ ಈಗ ಸಾವಿರಾರು ಹೆಣ್ಣು ಮಕ್ಕಳ ಮೇಲೆ ಲೈಂಗಿಕ ದೌರ್ಜನ್ಯ ಮಾಡಿ ತಲೆ ಮರೆಸಿಕೊಂಡಿದ್ದಾನೆ. ಮಗ ರೇವಣ್ಣ ಕೂಡ ಅದೇ ಆರೋಪ ಹೊತ್ತು ನಿಂತಿದ್ದಾರೆ ಅಂದ್ರೆ ಹಿರಿಯ ಜೀವ ತಡ್ಕೊಳ್ಳೋದಾದ್ರೂ ಹೇಗೆ? ದೇವೇಗೌಡರಿಗೆ ಯಾವತ್ತಿಗೂ ತಮ್ಮ ಪಕ್ಷದ್ದೇ ಚಿಂತೆ. ಇತ್ತೀಚಿನ ವರ್ಷಗಳಲ್ಲಿ ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ತಮ್ಮ ಪಕ್ಷವನ್ನ ಸಂಪೂರ್ಣವಾಗಿ ಮುಗಿಸೋದಕ್ಕೆ ಹೊರಟಿದ್ದಾರೆ ಅಂತ ಗೊತ್ತಾಗಿ ಸಾಕಷ್ಟು ಚಿಂತೆಗೀಡಾಗಿದ್ರು. ಇದೇ ಕಾರಣಕ್ಕಾಗಿಯೇ ಅವರು ಈ ಬಾರಿ ಬಿಜೆಪಿ ಜೊತೆಗಿನ ಮೈತ್ರಿಗೆ ಒಪ್ಕೊಂಡಿದ್ದು. ಕೊನೆಗೂ ಹೇಗೋ ಜೆಡಿಎಸ್ ಪಕ್ಷ ಒಂದ್ ಹಂತಕ್ಕೆ ದಡ ಸೇರ್ತು ಅಂತ ನೆಮ್ಮದಿಯ ನಿಟ್ಟುಸಿರು ಬಿಡೋ ಹೊತ್ತಿಗೆ ಬಂದೇ ಬಿಟ್ಟಿತ್ತು ಪೆನ್ ಡ್ರೈವ್ ಅನ್ನೋ ಆಘಾತ.
ಏನೇ ಇರಲಿ, ಇದರಲ್ಲಿ ದೇವೇಗೌಡರ ಪಾತ್ರ ಇಲ್ಲದೇ ಇರೋ ಕಾರಣ ಅವರ ಆರೋಗ್ಯದ ಮೇಲೆ ಈ ಘಟನೆ ಪರಿಣಾಮ ಬೀರದೇ ಇರಲಿ ಅನ್ನುವುದು ನಮ್ಮ ಆಶಯ. ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ವಿಶ್ಲೇಷಣೆಗಳಿಗಾಗಿ ಫಾಲೋ ಮಾಡಿ ಫಸ್ಟ್ ವಾಯ್ಸ್ ನ್ಯೂಸ್ ಕನ್ನಡ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಧನ್ಯವಾದಗಳು.